ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಂಗಳೂರು ಹಾಗೂ ಇದರ ಮೈಸೂರು ಪ್ರಾಂತೀಯ ಕಚೇರಿಯ ವತಿಯಿಂದ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸ್ವಾಯತ್ತತೆ, ಸ್ವಯಂ ಆಡಳಿತ ಮತ್ತು ಸ್ವಯಂ ನಿಯಂತ್ರಣ ಸೌಹಾರ್ದ ಸಹಕಾರಿಗಳ ಧ್ಯೇಯ ಎಂಬುದರ ಬಗ್ಗೆ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ನಡೆಸಲಾಯಿತು.
ಕೆಲವು ಕಡೆ ಉಪನಿಯಮಗಳನ್ನ ಮಾಡ್ಕೊಂಡಿರ್ತಾರೆ, ಸಬ್ ರೂಲ್ಸ್ ಅಂತ ಹೇಳ್ತಾರೆ. ಅದನ್ನು ಮಾಡಿಕೊಂಡು ಅದ್ರ ಪ್ರಕಾರನೇ ಸಾಲ ಕೊಡ್ಬೇಕು, ಅದ್ರ ಪ್ರಕಾರನೇ ದಾಖಲಾತಿ ತಗೋಬೇಕು. ಯಾವುದೋ ಬ್ಯಾಂಕಲ್ಲಿ ಇದೆ ಅಂದ್ಬಿಟ್ಟು ಏನೋ ಮಾಡ್ತೀನಿ ಅಂತ ನೀವು ಮಾಡೋಕ್ಕಾಗಲ್ಲ, ಬ್ಯಾಂಕಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಸೊಸೈಟಿ ಸೊಸೈಟಿನೇ. ಆಮೇಲೆ ರಿಸರ್ವ್ ಫಂಡ್, ಶಾಸನಬದ್ಧ ನಿಧಿಗಳನ್ನ ನೀವು ಯಾವುದೇ ಕಾರಣಕ್ಕೆ ನೀವು ವಹಿವಾಟಲ್ಲಿ ಉಪಯೋಗಿಸುವಾಗಿಲ್ಲ. ಅದು ಕಡ್ಡಾಯವಾಗಿ ಸಹಕಾರಿ ಅಂದ್ರೆ ಕೋಆಪರೇಟಿವ್ ಡಿ ಸಿ ಸಿ ಬ್ಯಾಂಕಲ್ಲೇ ಇಡಬೇಕು ಕಾನೂನು ಪ್ರಕಾರ. ಪರ್ಸೆಂಟ್ ಮೇಲೆ ಕೊಡೋಗಿಲ್ಲ, ಅದು ಕೊಡಾಗಿದೆ. ಸೊ ಈಗ ಸರ್ ಕೇಳಿದ್ರು T D S, pigmy commission T D S ಅಲ್ವಾ ಸರ್? ಸಿ ಏಜೆಂಟ್ ನಿಮ್ಮ ಪ್ರತಿನಿಧಿ, ಅದು ಫಸ್ಟ್ ತಿಳ್ಕೊಳ್ಳಿ. ನಿಮ್ಮ ಪರವಾಗಿ, ಸೊಸೈಟಿ ಪರವಾಗಿ ಗ್ರಾಹಕರ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಟ್ ಮಾಡಿ, ಠೇವಣಿ ಕಲೆಕ್ಟ್ ಮಾಡಿ, ಕೆಲವೊಂದು ಸಾರಿ ಅದೇ ದಿವಸ, ಇನ್ನು ಕೆಲವೊಂದು ಸಾರಿ ನೆಕ್ಸ್ಟ್ ಡೇ ತಂದು ನಿಮ್ಮ ಠೇವಣಿಗೆ ಡೆಪಾಸಿಟ್ ಮಾಡಿ. ಸೊ ಆ ಕೆಲ್ಸಕ್ಕೆ ಕೊಡ್ತೀರಾ. ಸಾಮಾನ್ಯವಾಗಿ ಎರಡೂವರೆ ಪರ್ಸೆಂಟ್, ಮೂರು ಪರ್ಸೆಂಟ್ ಕಮಿಷನ್ ಕೊಡ್ತಾರೆ. ಆ ಕಮಿಷನ್ ಪ್ರತಿ ತಿಂಗಳು ಕಲೆಕ್ಷನ್ ಏನಿರುತ್ತೆ ಅದ್ರ ಮೇಲೆ ಡಿಸೈಡ್ ಆಗಿ ಕೊಡ್ತಾರೆ. ಆ ಕಮಿಷನ್ ಕೊಟ್ಟಾಗ ಆದಾಯ ತೆರಿಗೆ ಕಾನೂನಿನ ಪ್ರಕಾರ ಒಂದು ವ್ಯಕ್ತಿಗೆ ಐದು ಸಾವಿರಕ್ಕಿಂತ ಜಾಸ್ತಿ ಕೊಟ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಇಟ್ಕೊಳ್ಳಿ.
ಬಂಧುಗಳೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅನುಮತಿ ತಗೊಂಡು ಎರಡು ಸಾವಿರದಿಂದ ಕಾರ್ಯಾರಂಭ ಮಾಡ್ತಾಯಿದೆ. ಇದರ ಉದ್ದೇಶ ಸ್ವಾಯತ್ತತೆ, ಸ್ವಯಂ ನಿಯಂತ್ರಣ ಮತ್ತು ಸ್ವಯಂ ಆಡಳಿತ. ಇದು ಮೂಲ ಉದ್ದೇಶ, ಗುರಿ. ನಮ್ಮ ಸೌಹಾರ್ದ ಕಾಯ್ದೆ ನಾವು ಪ್ರಾರಂಭ ಮಾಡಿ ನಾವು ಸೇವೆ ಶುರು ಮಾಡಿದಾಗಲಿಂದನೂ ಕೂಡ ನಿರಂತರವಾಗಿ ತರಬೇತಿ ಕಾರ್ಯಕ್ರಮಗಳನ್ನು ನಾವು ನಮ್ಮ ಎಲ್ಲ ಸದಸ್ಯ ಸಹಕಾರಿಗಳಿಗೆ ಹಾಗೂ ಸದಸ್ಯ ಸಹಕಾರ ತಮ್ಮ ಇಂಡಿವಿಜುವಲ್ ಯಾರು ಸದಸ್ಯ ಅವರಿಗೆ ಕೂಡ ನಾವು ಹಂತ ಹಂತವಾಗಿ ಅವಶ್ಯಕತೆಗೆ ಅನುಗುಣವಾಗಿ ತರಬೇತಿಗಳನ್ನ ವಿಶೇಷವಾಗಿ ಕೊಡ್ತಾ ಬಂದಿದ್ದೀವಿ. ನಮ್ಮ ತರಬೇತಿ ಕಾರ್ಯಕ್ರಮಗಳು ಹೇಗಿದೆ ಅಂತಂದರೆ, ಸಂಸ್ಥೆನ ಹೇಗೆ ನಿರ್ವಹಣೆ ಮಾಡಬೇಕು, ಅದಕ್ಕೆ ನಾವು ಸಿ ಇ ಒ ಅಂತೀವಿ, ನಮ್ಮ ಹಳೆ ಕಾಯ್ದೆ ಪ್ರಕಾರ ಕಾರ್ಯದರ್ಶಿ ಅಂತೀವಿ. ಅವರಿಗೆ ನಾವು ಕೊಡ್ತಾ ಬರ್ತೀವಿ. ಸಿ ಇ ಒಗಳ ಜವಾಬ್ದಾರಿ ಏನು, ಅವ್ರ ಕರ್ತವ್ಯಗಳೇನು, ಅವರ ಆಡಳಿತದಲ್ಲಿ ಏನೇನು ಅನುಸರಿಸಬೇಕು. ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ ಅಂದರೆ ನಮ್ಮ ಪ್ರಜಾಪ್ರಭುತ್ವದ ಅಡಿನಲ್ಲಿ ಇದೆ ಅದು. ಹೇಗೆ ಒಂದು ಪ್ರಜಾಪ್ರಭುತ್ವದಲ್ಲಿ ಹೇಗೆ ಮಾಡ್ತೀವಿ, ನಮ್ಮ ಆಡಳಿತ ಮಂಡಳಿ ಅನ್ನೋದು ಅದು ಶಾಸಕಾಂಗ ಆಗುತ್ತೆ. ಸಿ ಇ ಒ ಮತ್ತು ಸಿಬ್ಬಂದಿಗಳು ಅವರು ಕಾರ್ಯಾಂಗ, ಅದನ್ನು ಜಾರಿಗೆ ತಗೊಳ್ತಾರೆ. ಒಂದು ಕಾರ್ಯಾಂಗ, ಒಂದು ಶಾಸಕಾಂಗ. ಸೊ ಕಾರ್ಯಾಂಗದಲ್ಲಿ ಸಿ ಇ ಒ ಮತ್ತು ಸಿಬ್ಬಂದಿಗಳು ಬರ್ತಾರೆ, ಶಾಸಕಾಂಗದಲ್ಲಿ ನಿರ್ದೇಶಕರು ಮತ್ತು ಪದಾಧಿಕಾರಿಗಳು ಬರ್ತಾರೆ. ನಾವು ವಿಶೇಷವಾಗಿ ಜನಗಳಿಗೆ ಸೇವೆ ಮಾಡೋ ಉದ್ದೇಶದಿಂದ ಈ ಗುರಿ ಇಟ್ಕೊಂಡು ಪ್ರಾರಂಭ ಮಾಡಿರೋದ್ರಿಂದ ಪ್ರತಿ ಹಂತದಲ್ಲೂ ನಾವು ಅವಶ್ಯಕತೆಗೆ ಅನುಗುಣವಾಗಿ ತರಬೇತಿಯನ್ನು ಕೊಡೋದು ನಮ್ಮ ಈ ತರಬೇತಿಯ ಉದ್ದೇಶ. ಇದನ್ನು ನಾವು ನಾನಾ ಥರವಾದ ತರಬೇತಿಗಳು ಕೊಡ್ತೀವಿ. ಈಗ ನಾನು ಹೇಳಿದ ಹಾಗೆ ವಿಶೇಷವಾಗಿ ಸಿ ಇ ಒಗಳು ಕೊಡ್ತೀವಿ, ಮತ್ತು ಸಿ ಇ ಒ ಮತ್ತು ಸಿಬ್ಬಂದಿ ವರ್ಗಕ್ಕೆ ಕೊಡ್ತೀವಿ. ಯಾರು ಆಡಳಿತ ಮಂಡಳಿ ಸದಸ್ಯರಿದ್ದಾರೆ, ಅಂದರೆ ಶಾಸಕಾಂಗ ಯಾರಿದ್ದಾರೆ ಅವ್ರಿಗೂ ಕೂಡ ನಾವು ಅಷ್ಟು ನಿರ್ದೇಶಕರುಗಳಿಗೆ ಸಪ್ರೇಟಾಗಿ ಕೊಡ್ತೀವಿ, ಅಧ್ಯಕ್ಷರುಗಳಿಗೂ ಕೂಡ ಪ್ರತ್ಯೇಕವಾಗಿ ಕೊಡ್ತೀವಿ. ಅಧ್ಯಕ್ಷ ಜವಾಬ್ದಾರಿ ಏನು, ಉಪಾಧ್ಯಕ್ಷ ಜವಾಬ್ದಾರಿ ಏನು, ನಿರ್ದೇಶಕರ ಜವಾಬ್ದಾರಿ ಏನು. ಸೊ ಇದನ್ನು ನಾವು ಯಾವುದು ಸದಸ್ಯರಿಂದ ಠೇವಣಿ ತಗೊಂಡು ಮತ್ತು ಸಾಲ ಕೊಡೋ ಹಂತ ಇರ್ಬೋದು, ಮತ್ತು ಲೆಕ್ಕಪತ್ರ ನಿರ್ವಹಣೆ ಇರ್ಬೋದು, ಸಾಲ ಮಂಜೂರಿ ಮಾಡ್ತೀವಲ್ಲ, ಸೊ ಅದು ಮಹಾಜರು ಮಂಜೂರು ಮಾಡುವಾಗಲೂ ಕೂಡ ನಿರ್ದೇಶಕ ಮಂಡಳಿ ಜವಾಬ್ದಾರಿ ಏನು, ಒಬ್ಬ ಸಿ ಇ ಒ ಜವಾಬ್ದಾರಿ ಮಾತ್ರ ಅಲ್ಲ. ಒಬ್ಬ ಸಿ ಇ ಒ ಯಾರ್ದೋ ಸಾಲದ ಅರ್ಜಿ ತೊಗೊಂಬರ್ತಾನೆ, ಅದನ್ನು ಪರಿಶೀಲನೆ ಮಾಡಿ ನಾವು ಸಾಲ ಕೊಟ್ಬಿಡ್ತೀವಿ, ಅಲ್ಲಿಗೆ ನಮ್ಮ ಆಡಳಿತ ಮಂಡಳಿ ಜವಾಬ್ದಾರಿ ಮುಗೀತು, ಅದಲ್ಲ. ಅಂದರೆ ಸಾಲ ಕೊಡುವುದೇ ನಮ್ಮ ಒಂದು ಉದ್ದೇಶ ಅಂತ ಇಟ್ಕೊಂಡ್ರೂ ಕೂಡ, ಅದೇ ರೀತಿ ಬೇರೆ ಬೇರೆ ಸೇವೆ ಇದ್ದರೂ ಕೂಡ ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಸಾಲ ಕೊಡೋದೇ ಮೇಯ್ನ್ ಉದ್ದೇಶ ಆಗಿರುತ್ತೆ. ನಾವು ಆವಾಗ ಸಾಲ ಯಾವ ರೀತಿ ಕೊಡಬೇಕು, ತೊಗೋಬೇಕಾದ ಜವಾಬ್ದಾರಿ ಸಿ ಇ ಒದ ಎಷ್ಟು ಜವಾಬ್ದಾರಿ ಇದೆ, ನಿರ್ದೇಶಕ ಮಂಡಳಿದ ಎಷ್ಟು ಜವಾಬ್ದಾರಿ ಇದೆ. ನಾನು ವಸೂಲಾತಿ ಮಾಡೋ ಪ್ರಾರಂಭ ಪ್ರಕ್ರಿಯೆ ಪ್ರಾರಂಭ ಆದಾಗ ಅದನ್ನು ಇಬ್ಬರೂ ಕೂಡ ಜಂಟಿಯಾಗಿ ಹೇಗೆ ನಿರ್ವಹಿಸಬೇಕು, ಆ ರೀತಿ ನಾವು ಹಂತ ಹಂತವಾಗಿ ತರಬೇತಿ ಕೊಡ್ತಾ ಹೋಗ್ತೀವಿ. ಎಸ್ಪೆಷಲಿ ನಾವು ಏಪ್ರಿಲಿಂದ ಶುರು ಮಾಡಿದ್ರೆ ಪುನಃ ಫೆಬ್ರವರಿ ಕೊನೆ ತನಕನೂ ನಾವು ತರಬೇತಿ ಕೊಡ್ತಾ ಹೋಗ್ತೀವಿ. ಮಾರ್ಚಿನಲ್ಲಿ ಅಷ್ಟು ಒತ್ತು ಕೊಡೋಲ್ಲ, ಯಾಕೆಂದರೆ ಅದು ಎಲ್ಲ ರಿಕವರಿ ಮಾಡೋದು ಆ ಬಿಸಿನಲ್ಲಿ ಇರ್ತಾರೆ, ನಾವೆಲ್ಲರೂ ಕರೆಸಿ ಮತ್ತೆ ಸಭೆ ಮಾಡ್ತಾ ಮಾಡೋಲ್ಲ. ಫೆಬ್ರವರಿ ತನಕ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಆರಿಂದ ಏಳು ವಿವಿಧ ರೀತಿಯ ತರಬೇತಿಗಳನ್ನು ಕೊಟ್ಟು ಅವ್ರನ್ನ ಸಮರ್ಥವಾಗಿ ಆಡಳಿತ ನಡೆಸೋದಕ್ಕೆ ಏನು ಬೇಕು ಅನ್ನೋದನ್ನು ಕೊಡ್ತೀವಿ. ಇದು ನಮ್ಮ ತರಬೇತಿಯ ಮೂಲ ಉದ್ದೇಶ. ಎಲ್ಲೂ ತೊಂದರೆಗಳಾಗಬಾರ್ದು, ನಮ್ಮನ್ನು ಅಂದರೆ ಆಡಳಿತ ಮಂಡಳಿ ನಂಬಿಕೊಂಡು ಜನ ಠೇವಣಿ ಇಟ್ಟಿರ್ತಾರೆ, ಆ ಠೇವಣಿಗೆ ಎಲ್ಲೂ ತೊಂದರೆ ಆಗಬಾರ್ದು. ಹಾಗೆ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮ ಸದಸ್ಯರ ಸಾಲದ ಬೇಡಿಕೆಯೂ ಇರುತ್ತೆ, ಅದನ್ನು ಪೂರೈಸಬೇಕು. ಎರಡು, ನಾವು ಸದಸ್ಯರು ಮತ್ತು ಆಡಳಿತ ಇದೆರಡಕ್ಕೂ ಒಂದು ಕೊಂಡಿಯನ್ನು ನಾವು ನಿರ್ಮಾಣ ಮಾಡಿ ಸಮರ್ಥವಾಗಿ ಸಹಕಾರ ಸಂಘಗಳು ಕರ್ತವ್ಯ ನಿರ್ವಹಿಸಬೇಕು, ತನ್ನ ಗುರಿಯನ್ನು ಈಡೇರಿಸಬೇಕು. ಎಲ್ಲ ಸಹಕಾರಗಳನ್ನು ಆರೋಗ್ಯಕರವಾಗಿ ಬೆಳವಣಿಗೆ ಹೊಂದಿ ತನ್ನ ಸದಸ್ಯರಿಗೆ ಹೆಚ್ಚು ಹೆಚ್ಚು ಲಾಭಾಂಶವನ್ನು ಕೊಡೋ, ಅಂದರೆ ಡಿವಿಡೆಂಡ್ ಕೊಡೋ ಮಟ್ಟಕ್ಕೆ ಹೋಗಿ ಮತ್ತು ನಾವು ಒಬ್ಬ ಕಸ್ಟೋಡಿಯನ್ ಆಗಿ ಕೆಲಸ ಮಾಡಬೇಕಾಗ್ತದೆ. ಜನಗಳ ನಿಧಿಗಳು ಪಾಪ ಅವ್ರು ಕಷ್ಟ ಬಿದ್ದು ಸಂಪಾದನೆ ಮಾಡಿ ನಮ್ಮ ನಂಬು ಇಲ್ಲಿ ಠೇವಣಿ ಇಡ್ತಾರೆ. ಅದಕ್ಕೆ ನಾವು ಬರೀ ಕಸ್ಟೋಡಿಯನ್ ಆಗಿದ್ದೀವಿ ವಿನಃ ನಾವು ಮಾಲೀಕರಲ್ಲ ಅನ್ನೋದನ್ನು ಅರಿವು ಮಾಡೋದು ಈ ತರಬೇತಿಗಳ ಉದ್ದೇಶ ಆಗಿದೆ ಬಂಧುಗಳು. ಇದು ಮೊದಲನೇದಾಗಿ ನೀವು ಏನು ಅಭಿಪ್ರಾಯ ಪಟ್ಟಿದ್ದೀರಾ ನೂರಕ್ಕೆ ನೂರು ಸತ್ಯ ಆಗಿದೆ. ಏನಾಗುತ್ತೆ ಅಂತಂದರೆ, ಈ ಸಂಸ್ಥೆ ಪ್ರಾರಂಭ ಮಾಡುವಾಗ ನಿರ್ದೇಶಕ ಮಂಡಳಿ ಏನಿದೆ ಅವರು ಸಹಕಾರ ತತ್ವಗಳನ್ನು ಅರ್ಥಕೊಂಡಿರಲ್ಲ. ಸಿ ಒ ಜವಾಬ್ದಾರಿ ಏನು, ನಿರ್ದೇಶಕರ ಜವಾಬ್ದಾರಿ, ಆ ಅರಿವು ಮೂಡಿಸುವ ಕಾರ್ಯಕ್ರಮಗಳೇ ತರಬೇತಿ. ನೀವೇನು ಹೇಳಿದ್ರಿ, ಅವರು ಹೇಗೆ ಒಂದು ಡಿಕ್ಟೇಟರ್ ಥರ ಅಥವಾ ಸುಪ್ರೀಮ್ ಆಗಿ ಮಾಡ್ತಾರೆ, ಅದು ಮಾಡಲಿಕ್ಕೆ ಯಾವುದೇ ಸಹಕಾರ ಸಂಘದಲ್ಲಿ ಅವಕಾಶ ಇಲ್ಲ. ಎಲ್ಲರೂ ಕೂಡ ಕಾನೂನು ಅಡಿಯಲ್ಲಿ ನಾವು ಸಮಾನರು. ಆ ಆ ಯಾವುದು ಹೇಳಿ ಲ್ಯಾಕ್ ಆಫ್ ಇನ್ಫಾರ್ಮೇಷನ್ ಅಥವಾ ನಾಲೆಡ್ಜ್ ಅಂತ ಹೇಳ್ತೀವಿ ಸರ್ ನಾವು. ಆ ಕೊರತೆ ಏನಿದೆ ಆ ಕೊರತೆಯನ್ನು ನೀಗಿಸೋದೇ ತರಬೇತಿ ಉದ್ದೇಶ ಬಂಧುಗಳು. ಯಾವುದೇ ನಿರ್ದೇಶಕ ಅಥವಾ ಪದಾಧಿಕಾರಿ ಮೇಜರ್ ಏನಾಗ್ತದೆ, ನಾವು ಎಲ್ಲರೂ ನಾವು ನಮ್ಮ ಜ ದಿನಚರಿಯಲ್ಲಿ ನಾವು ಬೇರೆ ಬೇರೆ ಉದ್ಯೋಗದಲ್ಲಿರ್ತೀವಿ, ನಾವು ಬೇರೆ ಬೇರೆ ವ್ಯಾಪಾರ ವ್ಯವಹಾರ, ಇದೊಂದು ಸೇವೆ ಅಂತ ಇಲ್ಲಿಗೆ ಬಂದಿರ್ತೀವಿ. ನಾವೇನು ತಿಳ್ಕೊತೀವಿ ಅಂತಂದರೆ, ಬೋರ್ಡ್ ಮೀಟಿಂಗ್ ಹೋಗ್ತೀವಿ, ಏನೋ ಲೋನ್ ಸ್ಯಾಂಕ್ಷನ್ ಮಾಡ್ತೀವಿ, ಮುಗೀತು ನಮ್ಮ ಕೆಲಸ. ಅದಲ್ಲ ಸರ್. ಸಾಲ ನೀಡಿಕೆಯಿಂದ ಹಿಡ್ಕೊಂಡು ಅದು ಪ್ರತಿ ಹಂತದಲ್ಲೂ ಪ್ರತಿ ದಿನದಲ್ಲೂ ಕೂಡ ನಾವು ನಮ್ಮ ಸಿ ಒ ಯಾರಿದ್ದಾರೆ, ಕಾರ್ಯಾಂಗ ಇದೆ, ಆ ಕಾರ್ಯಾಂಗ ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರಾ, ಹಣಕಾಸಿನ ನಿರ್ವಹಣೆ ಸರಿಯಾಗಿದೆಯಾ, ಸಾಲ ವಸೂಲಾತಿ ಸರಿಯಾಗಿದೆಯಾ, ನಾವು ಕಾನೂನಾತ್ಮಕವಾಗಿ ಕಾನೂನು ಅಡಿಯಲ್ಲಿ ಅವೇನು ಚೌಕಟ್ಟಿದೆ ಆ ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಾ, ಅದನ್ನು ಭಾಳ ವಸ್ತುನಿಷ್ಠವಾಗಿ ಎಚ್ಚರಿಕೆಯಿಂದ ನಿರ್ವಹಿಸಿಕೊಂಡ್ರೆ ಇಲ್ಲಿ ಯಾರೂ ಕೂಡ ಸರ್ವಾಧಿಕಾರಿಣಿ ಧೋರಣೆ ಅಥವಾ ತಾವು ಹೇಳಿದಾಗೆ ಸುಪ್ರೀಂ ಆಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಈ ಸಮಾಜದ ಒಂದು ಅಂಗವಾಗಿದ್ದೀವಿ. ನಾವು ಒಬ್ಬ ಸಮಾಜದ ನಮ್ಮ ಏನು ಸದಸ್ಯರು ತಮ್ಮ ಉಳಿತಾಯದ ಹಣವನ್ನು ನಮ್ಮ ನಂಬಿ ಏನು ಹೂಡಿದ್ದಾರೆ, ಅದಕ್ಕೆ ನಾವು ಬರೀ ಕಸ್ಟೋಡಿಯನ್ ಆಗಿದ್ದೀವಿ ನಾವು ಅಂತ ನಮ್ಮ ಜವಾಬ್ದಾರಿ ಅರ್ಥಕೊಂಡ್ರೆ ಇವಾಗ ಏನೊಂದು ಅಭಿಪ್ರಾಯ ಕೆಲವು ಕೆಲವು ಸಂದರ್ಭದಲ್ಲಿ ಬಂದಿದೆ, ಅದು ಆಗಲಿಕ್ಕೆ ಅವಕಾಶ ಇಲ್ಲ. ವ್ಯವಹಾರನ ಎಚ್ಚರಿಕೆಯಿಂದ ಯಾವುದಾದ್ರು ಒಂದು ಆಡಳಿತ ಮಂಡಳಿ ಸರಿ ಕನಿಷ್ಠ ಒಬ್ಬರಾದ್ರೂ ನಿರ್ವಹಿಸಲೇಬೇಕು. ಎಲ್ಲಿ ಆಡಳಿತ ಮಂಡಳಿ ವೀಕ್ ಆಗಿದೆ, ಅವರಿಗೆ ಕಾನೂನಿನ ಪರಿಜ್ಞಾನ ಅಥವಾ ಪರಿಣಿತಿ ಇಲ್ಲ, ಅಲ್ಲಿ ತಾವು ಹೇಳಿದಾಗೆ ಎಲ್ಲೋ ಒಂದು ಪರ್ಸೆಂಟು ಇದು ಅವ್ಯವಹಾರಕ್ಕೆ ದಾರಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಒಂದೇ ಅಂತ ತಾವು ತಿಳಿಬೇಡಿ.
ಎಲ್ಲ ಎಲ್ಲ ಸಹಕಾರ ಸಂಸ್ಥೆಗಳು ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ ಇರ್ಬೋದು, ನಮ್ಮಲ್ಲಿ ಆ್ಯಕ್ಟ್ ಇರ್ಬೋದು. ಆ ಲೆಕ್ಕಕ್ಕೆ ಹೇಳೋದ್ರೆ ಸಹ ನಮ್ಮ ಸೌಹಾರ್ದ ಸಹಕಾರಿಗಳಲ್ಲಿ ಹೆಚ್ಚಿನವರು ಜ್ಞಾನವುಳ್ಳವರಿದ್ದಾರೆ. ಅಕಸ್ಮಾತ್ ಅವ್ರಿಗೆ ಆ ಜ್ಞಾನದ ಕೊರತೆ ಇದ್ರೂ ಕೂಡ ನಾವು ಪ್ರತಿ ಹಂತದಲ್ಲೂ ತರಬೇತಿ ಕೊಟ್ಟು ಅವ್ರನ್ನ ತಯಾರಿ ಮಾಡ್ತಾಯಿದ್ದೀವಿ. ಇಷ್ಟಾಗಿಯೂ ಕೆಲವು ಸಣ್ಣ ಪುಟ್ಟ ಘಟನೆ ನಡೆದಿರ್ಬೋದು, ಅದನ್ನು ಮತ್ತೆ ನಾವು ಸರಿ ಮಾಡೋಕ್ಕೆ ಎಲ್ಲ ರೀತಿಯ ಎಚ್ಚರಿಕೆ ಮತ್ತು ಕ್ರಮಗಳನ್ನು ತಗೋತಾ ಇದ್ದೀವಿ. ಹೌದು, ಒಂದು ಹಂತಕ್ಕೆ ತಾವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಎಲ್ಲಿ ಕೊರತೆ ಕಡಿಮೆ ಇದೆ ಅಂತಂದರೆ ಚಿಕ್ಕ ಚಿಕ್ಕ ಸಂಸ್ಥೆಗಳಲ್ಲಿ ಎಲ್ಲಿ ಅವರ ದುಡಿಯುವ ಬಂಡವಾಳ ಕಡಿಮೆ ಇದೆ ಅಲ್ಲಿ ಈ ರೀತಿಯ ತೊಂದರೆಗಳು, ನ್ಯೂ ನ್ಯೂನತೆ ಅಂತ ನಾನು ಹೇಳಲಿಕ್ಕೆ ಬರಲ್ಲ, ತೊಂದರೆಗಳಿದೆ. ಯಾಕೆ ನ್ಯೂನತೆ ಅಂತ ಹೇಳಲಿಕ್ಕೆ ಬರಲ್ಲ ಅಂತಂದರೆ, ಈಗ ನಮ್ಮದು ಯಾವುದೋ ಒಂದು ಸಂಸ್ಥೆಯಲ್ಲಿ ದುಡಿಯೋ ಬಂಡವಾಳ ಒಂದು ಕೋಟಿಯಿಂದ ಹದಿನೈದು ಕೋಟಿ ಇದೆ ಅಂತ ಇಟ್ಕೊಳ್ಳಿ. ಅಲ್ಲಿ ನಾವು ನಮ್ಮ ರಾಜ್ಯ ಸರ್ಕಾರದಷ್ಟೇ ಸಂಬಳಗಳನ್ನು ಒಂದು ಹತ್ತು ಕೋಟಿ ಮೇಲೆ ಯಾರು ವಹಿವಾಟು ನಡೆಸಿದ್ರೆ ಕೊಡಲಿಕ್ಕೆ ಅವಕಾಶ ಇದೆ. ಅದೇ ಕೆಲವು ಸಂಸ್ಥೆಗಳಲ್ಲಿ ಬೇರೆ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ದುಡಿಯೋ ಬಂಡವಾಳ ಇದೆ. ಆ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ ದುಡಿಯೋ ಬಂಡವಾಳದಲ್ಲಿ ಅಲ್ಲಿ ಸಿಬ್ಬಂದಿ ಸೇವಾ ಮನೋಭಾವದಿಂದ ಮಾಡಬೇಕಷ್ಟೇ ಬಿಟ್ಬಿಟ್ರೆ ಅದನ್ನು ನಾವು ಒಂದು ಸ್ಕೇಲ್ ಅಥವಾ ಇಂಥ ಸಂಬಳ ಇಷ್ಟು ಫಿಕ್ಸ್ ಮಾಡಿ ಒಂದು ಅಲ್ಲಿ ಪಕ್ಕ ಸೊಸೈಟಿಲಿ ಆ ಸಿ ಇ ಒಗೆ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಅಲೈನ್ಸ್ ಕೊಡ್ತಾ ಇದ್ದಾರೆ, ನೀವು ನನಗೆ ಬರೀ ಎಂಟು ಸಾವಿರ ಕೊಡ್ತಾ ಇದ್ದೀರಾ ಅಂತ ಹೇಳೋದಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ನಮ್ಮ ಕ ನಮ್ಮ ವ್ಯಾಪ್ತಿ, ನಮ್ಮ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಏನಪ್ಪ ಅಂದರೆ ನಾವು ದುಡಿದು ಅದನ್ನು ನಮ್ಮ ಸಿಬ್ಬಂದಿಗೂ ಕೊಟ್ಟು ಮತ್ತು ಯಾರು ಬಂಡವಾಳ ಹೂಡಿರ್ತಾರೆ ಅವರಿಗೆ ಡಿವಿಡೆಂಡ್ ಕೊಡಬೇಕಾಗಿ ಬರ್ತದೆ. ಎಲ್ಲಿ ದುಡಿಯೋ ಬಂಡವಾಳ ಹೆಚ್ಚಿದೆ ಅದನ್ನು ಸಮರ್ಥವಾಗಿ ಆ ಸಿ ಇ ಒ ಸಮರ್ಥವಾಗಿ ನಿಭಾಯಿಸ್ತೀವಿ. ಆವಾಗ ಆಟೋಮೆಟಿಕ್ಕಾಗಿ ಇದೊಂಥರ ಹೇಗೆ ಅಂತಂದರೆ ನಾನೇ ದುಡಿದು ನಾನೇ ಸಂಪಾದನೆ ಮಾಡಿ ಜನಗಳಿಗೂ ಕೊಟ್ಟು ನಾನು ಅದನ್ನು ಪಡೆಯುವಂಥ ವ್ಯವಸ್ಥೆ ಸಹಕಾರ ಸಂಘ. ಈಗ ಐವತ್ತು ಲಕ್ಷ ದುಡಿಯೋ ಬಂಡವಾಳದಲ್ಲಿ ಎಷ್ಟು ನಮಗೆ ಇನ್ಕಮ್ ಬರುತ್ತೆ? ಯಾಕೆಂದರೆ ಒಂದು ನಾವು ನಮ್ಮ ಠೇವಣಿಗಳಿಗೂ ಮತ್ತು ನಾವು ಸಾಲ ನೀಡಿಕೆಗೂ ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಪರ್ಸೆಂಟ್ ಡಿಫ್ರೆನ್ಸ್ ಇರುತ್ತೆ, ಅದಕ್ಕಿಂತ ಹೆಚ್ಚಿರಲ್ಲ, ಇದಕ್ಕೆ ಅವಕಾಶ ಇಲ್ಲ. ಇನ್ನು ಕಡಿಮೆ ಇರುತ್ತೆ. ಗೋಲ್ಡ್ ಲೋನು ಏನಾದರೂ ಕೊಟ್ಟರೆ ನಾವು ನಮ್ಮ ಠೇವಣಿಗೂ ಗೋಲ್ಡ್ ಲೋನ್ಗೂ ಕೇವಲ ಎರಡು ಪರ್ಸೆಂಟ್ ಅಥವಾ ಒಂದೂವರೆ ಪರ್ಸೆಂಟ್ ಡಿಫ್ರೆನ್ಸ್ ಇರ್ತದೆ. ಆ ಎರಡು ಪರ್ಸೆಂಟಲ್ಲಿ ನಾವು ಉಳಿತಾಯ ಮಾಡಿ ನಮ್ಮ ಆಡಳಿತಾತ್ಮಕ ವೆಚ್ಚಗಳನ್ನ ನಿರ್ವಹಣೆ ಮಾಡಿಕೊಂಡು ಜನಗಳಿಗೆ ನಾವು ಲಾಭಾಂಶ ಕೊಡಬೇಕು ಅಂತಂದಾಗ ಈ ರೀತಿ ಆಗೋ ಸಂದರ್ಭಗಳು ಚಿಕ್ಕ ಚಿಕ್ಕ ಸಂಸ್ಥೆಯಲ್ಲಿ ಮಾತ್ರ ಇದೆ. ಇದಕ್ಕೊಂದು ಯೂನಿಫಾರ್ಮ್ ಸಂಬಳ ಅಂತ ಏನು ಹೇಳ್ತೀರಿ ಸರ್, ಅದು ಮಾಡಲಿಕ್ಕೆ ಸಹಕಾರ ಸಂಸ್ಥೆಯಲ್ಲಿ ಬಹಳ ತೊಂದರೆ ಇದೆ. ಮತ್ತು ನಮ್ಮ ಲಿಮಿಟೇಷನ್ ಇದೆ. ನಮ್ಮ ಆಡಳಿತದ ವೆಚ್ಚಗಳು ಹೇಗಿರಬೇಕು ಅಂತಂದರೆ ನಮ್ಮ ದುಡಿಯೋ ಬಂಡವಾಳಗಳು ಏನು ಸಂಪಾದನೆ ಮಾಡಿದಲ್ಲಿ ಅದನ್ನು ಸರಿಮಾರು ಅಂದರೆ ಸಮತೋಲನವಾಗಿ ಸರಿದೂಗಿಸ್ಕೊಂಡು ಹೋಗಬೇಕು. ಹಾಂ, ಅದು ಒಂದು ಕೂಗಿದೆ, ಹೌದು, ಮಿನಿಮಮ್ ಸಂಬಳನಾದ್ರು ಕೊಡಬೇಕು ಒಬ್ಬ ವ್ಯಕ್ತಿಗೆ ಅಂತ. ಸರ್, ಸಹಕಾರ ಸಂಘನ ನನ್ನ ಅಭಿಪ್ರಾಯದಲ್ಲಿ ಸೇವಾ ಮನೋಭಾವ ಅಂತ ನೋಡಬೇಕು ಅಷ್ಟೇ ಬಿಟ್ಟರೆ ನೀವು ಅದನ್ನು ವ್ಯಾಪಾರಿ ಸಂಸ್ಥೆಯಾಗಿ ನೋಡಬಾರ್ದು. ಎಲ್ಲಿ ಇದೆ ಅಂತಂದರೆ ಅದು ಅದು ಸೇವೆಗೋಸ್ಕರ ಇಟ್ಕೊಂಡಿರೋ ಸಂಸ್ಥೆ. ಅದು ನನ್ನ ಹಳ್ಳಿನಲ್ಲಿ ನನ್ನ ಜನಕ್ಕೆ ಅವರ ಅವಶ್ಯಕತೆಯನ್ನು ಪೂರ್ಣ ಮಾಡೋದಕ್ಕೆ ನನ್ನ ಹಳ್ಳಿ ಜನ ಎಷ್ಟು ಕೊಡ್ತಾರೆ? ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಇಪ್ಪತ್ತು ಇಪ್ಪತ್ತೈದು, ಇಪ್ಪತ್ತು ಲಕ್ಷ ಹೂಡಿಕೆ ಮಾಡುವಂಥ ಒಬ್ಬ ವ್ಯಕ್ತಿ ಅವನು ಸಹಕಾರ ಸಂಘಕ್ಕೆ ಬರೋದೇ ಇಲ್ಲ.
ಅವ್ನು ದೊಡ್ಡ ದೊಡ್ಡ ಸಂಸ್ಥೆಗೆ ಹೋಗ್ತಾನೆ. ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ನಾವು ಸೇವೆ ಮಾಡೋಕ್ಕೆ ನಿಂತಿರೋದ್ರಿಂದ ನಮ್ಮ ಸಿಬ್ಬಂದಿನೂ ಕೂಡ ಸೇವಾ ಮನೋಭಾವನೆ ಮಾಡಬೇಕಾಗಿ ಬರುತ್ತೆ. ಯಾಕೆಂದರೆ ನಮಗೆ ಬೇರೆ ಯಾವುದೇ ಸವಲತ್ತುಗಳು ತೊಗೊಳಕ್ಕೆ ಅವಕಾಶ ಇಲ್ಲ. ಬೇರೆ ಸವಲತ್ತು ತೊಗೊಂಡ್ರೆ ತಿರ್ಗಾ ಅದಕ್ಕೆ ಬೇರೆ ಸವಾರಿ ಮಾಡಲಿಕ್ಕೂ ಕೂಡ ಬೇರೆಯವ್ರಿಗೆ ಅವಕಾಶ ಇದೆ. ಸೊ ನನ್ನ ಜನಕ್ಕೆ, ನನ್ನ ಪರಿಸರಕ್ಕೆ ನಾನು ಮಾಡೋ ಸೇವೆ ಅಂತ ಮಾಡಬೇಕು ಸಹಕಾರ ಸಂಘಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇಲ್ಲ, ಸ್ವಜನ ಪಕ್ಷಪಾತ ಅಂತ ಇಲ್ಲ, ಆಡಳಿತದಲ್ಲಿ ಕುಂದುಕೊರತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಾಗುತ್ತೆ ಅಂದರೆ, ಕೆಲವೊಮ್ಮೆ ನಾವು ನಮ್ಮ ಸದಸ್ಯರ ಹಣದ ಕಸ್ಟೋಡಿ ಅಂತ ನಾನು ತಮಗೆ ಹೇಳಿದೆ, ಅಭಿರಕ್ಷಕರು ಅಂತ ನಾನು ಹೇಳಿದೆ. ನಾನು ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಯಾರೋ ಒಬ್ಬ ಹಿತಾಸಕ್ತಿ ಕಾಪಾಡಿಕೊಳ್ಳಿಕ್ಕೆ ಹೋಗಿ ಆಡಳಿತ ಮಂಡಳಿಗೆ ಪೂರ್ಣ ಮಾಹಿತಿನೂ ಕೊಡೋದಿಲ್ಲ. ಅವರ ಏನು ಹೇಳಿ ಅರ್ಹತೆ ಏನಿದೆ, ಸಾಲ ಮರುಪಾವತಿ ಮಾಡುವ ಅರ್ಹತೆ ಅಥವಾ ತಾಕತ್ತೇನಿದೆ ಅದನ್ನು ಮೀರಿ ಕೊಟ್ಟಾಗ ಈ ರೀತಿ ಆಗಿರೋ ಅವಕಾಶಗಳು ಒಂದೆರಡು ಮೂರು ಸಂಸ್ಥೆಯಲ್ಲಿ ಇದೆ. ಅದೇ ರೀತಿ ಕೆಲವು ದೊಡ್ಡ ಸಂಸ್ಥೆಗಳು ಉದ್ದೇಶಪೂರ್ವಕವಾಗಿ ಮಾಡಿರೋವೂ ಇದೆ. ಅದರಲ್ಲಿ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಒಂದಿದೆ, ಆಮೇಲೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಒಂದಿದೆ, ಮತ್ತು ಕಣ್ವ ಅಂತ ಅವನು ವ್ಯಾಪಾರಿ ಸಂಸ್ಥೆ, ಅವನು ಸಹಕಾರ ಸಂಘನ ದುರುಪಯೋಗ ಮಾಡ್ಕೊಳ್ಳೋಕ್ಕೆ ಬಂದವನು, ಅವನು ಸೇವೆ ಮಾಡೋಕ್ಕೆ ಬಂದವನಲ್ಲ. ಕಡೆಗೆ ಅದನ್ನು ಕೂಡ ನಾವು ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಜನಗಳು ಯಾವುದೇ ಒಂದು ಸಂಸ್ಥೆ ಎಲ್ಲಿ ತನ್ನ ವಹಿವಾಟನ್ನು ಸಾಮಾನ್ಯವಾಗಿ ನಡೆದೀರಾ, ಏನು ಅಸಾಮಾನ್ಯವಾಗಿ ಅಂದರೆ ಅಬ್ನಾರ್ಮಲ್ ಆಗಿ ಮಾಡ್ತಾನೆ, ಆಗ ನಾವು ಜನಗಳು ಅಲ್ಲಿ ಭಾಳ ಹುಷಾರಾಗಿರಬೇಕು. ನಮಗೆ ಗಮನಕ್ಕೆ ಬಂದ ಕೂಡಲೇ ನಾವು ಕ್ರಮ ತಗೊಂಡಿದ್ದೀವಿ ತೊಗೊಂಡಿದ್ದೀವಿ ಆದಷ್ಟು ಠೇವಣಿದಾರರ ಹಿತಾಸಕ್ತಿಯನ್ನು ಕಾಪಾಡಿದ್ದೀವಿ. ಮತ್ತು ಎಲ್ಲ ಸದಸ್ಯ ಅವನು ನೂರು ರೂಪಾಯಿ ಶೇರ್ ಬಂಡವಾಳ ಹಾಕಿರ್ಬೋದು, ಹತ್ತು ಸಾವಿರ ಶೇರ್ ಬಂಡವಾಳ ಹಾಕಿರ್ಬೋದು, ಅವನ ಷೇರು ಬಂಡವಾಳಕ್ಕೂ ಕೂಡ ನಾವು ಕೂಡ ಅವನಿಗೆ ರಕ್ಷಣೆ ಕೊಡೋಕ್ಕೆ ನಾವು ನಿಂತಿದ್ದೀವಿ, ಸೂಕ್ತ ಕ್ರಮ ಜರುಗಿಸ್ತಾ ಇದ್ದೀವಿ. ಹಾಗಾಗಿ ಅದು ಸಹಕಾರ ಸಂಘಗಳೇ ಸರಿ ಇಲ್ಲ ಅನ್ನೋ ಅಭಿಪ್ರಾಯಕ್ಕೆ ಬರೋದು ಬೇಡ. ಇದು ಎಲ್ಲ ನಮ್ಮ ಮತ್ತು ಎಸ್ಪೆಷಲಿ ಏನಾಗಿದೆ, ಒಂದು ಮೀಡಿಯಾಗಳಿರ್ಬೋದು ಅಥವಾ ಕೆಲವು ಬೇರೆ print media and both press media, ಎಲ್ಲೋ ಒಂದಾದರೆ ಅದನ್ನು ಸೌಹಾರ್ದಕ್ಕೆ ಫೋಕಸ್ ಮಾಡುವಂಥ ಸನ್ನಿವೇಶ ಬರ್ತಾಯಿದೆ. ಅದು ಬಹಳ ನಾವು ಎಷ್ಟೋ ಸಲ ಹೇಳಿದ್ದೀವಿ. ನಾವು ನಮ್ಮಲ್ಲಿರುವ ಆರು ಸಾವಿರದ ನಾನ್ನೂರು ಸಂಸ್ಥೆಯಲ್ಲಿ ಮೂರು ಸಂಸ್ಥೆಯಲ್ಲಿ ಆದರೆ ಆರು ಸಾವಿರದ ನಾಲ್ಕು ಮೂರಕ್ಕೂ ನಾಲ್ಕಕ್ಕೂ ಆದರೆ ಆ ನಾಲ್ಕನೇ ಫೋಕಸ್ ಯಾಕೆ ಮಾಡ್ತೀರಿ? ಮಾಡಿ, ನಿಮ್ಮ ಜವಾಬ್ದಾರಿ. ಯಾಕೆಂದರೆ ಜನಗಳಿಗೆ ನೀವು awrarness ಕ್ರಿಯೇಟ್ ಮಾಡೋದು ನಮ್ಮ ಯಾವುದು ಪತ್ರಿಕಾ ಮಾಧ್ಯಮ ಅಥವಾ ನಮ್ಮ ದೃಶ್ಯ ಮಾಧ್ಯಮ ಹಂಡ್ರೆಡ್ ಪರ್ಸೆಂಟ್ ಜವಾಬ್ದಾರಿ. ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಅದನ್ನು ಏನಂದರೆ ನಾವು ನಮ್ಮ ಏನು ನಾವು ಮತ್ತೆ ವಾಪಸ್ಸು ನಿಮಗೆ ರಿಯಾಕ್ಷನ್ ಕೊಡ್ತೀವಿ ಅಥವಾ ಮಾಹಿತಿ ಕೊಡ್ತೀವಿ, ಅದನ್ನು ಕೂಡ ತಾವು ಅನೌನ್ಸ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನಾನು ನಾರಾಯಣರಾವ್ ಅಂತ, ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ಕೂಡ ಸಹಕಾರ ಕ್ಷೇತ್ರದಲ್ಲಿದ್ದೀನಿ, ವಿವಿಧ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದೀನಿ. ಈಗ ನಾನು ಮೈಸೂರು, ಮಂಡ್ಯ ಮತ್ತು ಕೊಡಗು ಮೂರು ಜಿಲ್ಲೆಯ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ, ಅಂದರೆ ಸೌಹಾರ್ದ ಕೋಆಪರೇಟಿವ್ ಯೂನಿಯನ್ ಅದರ ಅಧ್ಯಕ್ಷನಾಗಿ ಜವಾಬ್ದಾರಿಯಿಂದ ನಾನು ಜನಗಳಿಗೆ ಸೇವೆ ಮಾಡ್ತಾಯಿದ್ದೀನಿ.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಮೈಸೂರು ಪ್ರಾಂತೀಯ ಕಚೇರಿ ವತಿಯಿಂದ ಮೈಸೂರು, ಕೊಡಗು, ಚಾಮರಾಜನಗರ ಮತ್ತು ಮಂಡ್ಯ ಜಿಲ್ಲೆಗಳ ಸೌಹಾರ್ದ ಸಹಕಾರಿಗಳ ಮುಖ್ಯ ಕಾರ್ಯನಿರ್ವಾಹಕರಿಗೆ ಒಂದು ತರಬೇತಿ ಕಾರ್ಯಕ್ರಮವನ್ನು ಇವತ್ತು ಇಂಜಿನಿಯರ್ಸ್ ಇನ್ಸ್ಟಿಟ್ಯೂಷನಲ್ಲಿ ಮೈಸೂರಲ್ಲಿ ಹಮ್ಮಿಕೊಂಡಿದ್ದೀವಿ. ಏನು ಅಂತ ಹೇಳಿದ್ರೆ, ಒಂದು ಸಹಕಾರಿ ಸಂಸ್ಥೆಯನ್ನು ನಡೆಸೋದ್ರಲ್ಲಿ ಮುಖ್ಯ ಕಾರ್ಯನಿರ್ವಾಹಕರ ಪಾತ್ರ ಬಹು ಮುಖ್ಯವಾಗಿರುವಂಥದ್ದು. ಅದರಲ್ಲೂ ಏನಾಗುತ್ತೆ, ನಮ್ಮ ಮಾರ್ಚ್ ತರ್ಟಿ ಫಸ್ಟಿಗೆ ಏನು ಅವರು ನಮ್ಮ ಆರ್ಥಿಕ ವರ್ಷವನ್ನು ಮುಗಿಸಿರ್ತಾರೆ, ಆ ನಂತರದಲ್ಲಿ ಆರ್ಥಿಕ ತಖ್ತೆಗಳನ್ನು ನಮ್ಮ ಆಡಳಿತ ಮಂಡಳಿಯಲ್ಲಿ ಇಟ್ಟು ಆ ನಂತರದಲ್ಲಿ ನ ಕಳೆದ ವರ್ಷ ನೇಮಕ ಆಗಿರುವಂಥ ಸಾಮಾನ್ಯ ಸಭೆಯಲ್ಲಿ ನೇಮಕ ಆಗಿರುವಂಥ ಲೆಕ್ಕ ಪರಿಶೋಧಕರಿಗೆ ನೀಡಿ ನಾವು ನಿಗದಿತ ಸಮಯದಲ್ಲಿ ಲೆಕ್ಕ ಪರಿಶೋಧನೆಯನ್ನು ನಡ್ ನಮ್ಮ ಸಂಬಂಧಿತ ನಿಬಂಧಕರಿಗೆ ಮತ್ತು ಫೆಡರಲ್ ಕೋಆಪರೇಟಿವ್ಗೆ ಮತ್ತು ಆಡಿಟ್ ಡಿಪಾರ್ಟ್ಮೆಂಟಿಗೆ ಕೊಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಅದನ್ನು ಮಗದೊಮ್ಮೆ ಅವರಿಗೆ ನೆನಪು ಮಾಡೋ ದೃಷ್ಟಿಯಿಂದ ಈ ತರಬೇತಿ ಕಾರ್ಯಕ್ರಮ ಅತಿ ಮುಖ್ಯವಾಗಿರುವಂಥದ್ದು. ಜೊತೆಗೆ ಏನೇನು ತಪ್ಪುಗಳನ್ನು ಮಾಡ್ತಾರೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಸರಿಯಾದ ರೀತಿಯಲ್ಲಿ ಸಂಸ್ಥೆಯನ್ನು ನಡೆಸ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಈ ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕರು ಇದರಲ್ಲಿ ಭಾಗವಹಿಸಿ, ಜೊತೆಗೆ ಬೆಳಿಗ್ಗೆ ಆರ್ ಎಂ ರವಿಯವರು ಜಾಯಿಂಟ್ ಡೈರೆಕ್ಟರು ಅವರೂ ಭಾಗವಹಿಸಿದ್ರು. ಮೈಸೂರು ಒಕ್ಕೂಟದ ಅಧ್ಯಕ್ಷರುಗಳು ಅಧ್ಯಕ್ಷರಾಗಿರುವಂಥ ನಾರಾಯಣರಾವ್ ಅವರು, ಮಂಡ್ಯ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಬಿ ಟಿ ಗುರುರಾಜ್ ಅವರು, ಈ ರೀತಿ ಹಲವಾರು ವ್ಯಕ್ತಿಗಳು ಭಾಗವಹಿಸಿದ ಜೊತೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಇವತ್ತಿನ ಲೆಕ್ಕ ಪರಿಶೋಧಕರಾಗಿರುವಂಥ ಸನ್ನದ್ಧ ಲೆಕ್ಕ ಪರಿಶೋಧಕರಾಗಿರುವಂಥ ಬಿ ಎನ್ ಚಂದ್ರಶೇಖರ್ ಅವರು ಲೆಕ್ಕ ಪರಿಶೋಧನೆಯ ಪೂರ್ವ ಸಿದ್ಧತೆಯ ಬಗ್ಗೆ ನಮಗೆ ತಿಳಿಸ್ಕೊಟ್ರು. ಆ ನಂತರದಲ್ಲಿ ಪಾವಗಡ ಸೌಹಾರ್ದ ಸಹಕಾರಿಯ ಶಾಖಾ ವ್ಯವಸ್ಥಾಪಕರಾಗಿರುವಂಥ ಶೇಖರ್ ಅವರು ದಾವಾ ದಾಖಲಾತಿಗಳು ಮತ್ತು ದಾವಾ ದಾಖಲಾತಿಗಳ ಮತ್ತು ದಾವಾ ದಾಖಲಾತಿಗಳ ಅನುಸರಿಸುವ ಪ್ರಕ್ರಿಯೆಗಳು ಮತ್ತು ಸಾಲ ನೀಡುವಂಥ ವಿಧಾನಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ಲಿಕ್ಕಿದ್ದಾರೆ. ಒಟ್ಟಾರೆಯಾಗಿ ಇವತ್ತಿನ ಏನು ಈ ಕಾರ್ಯಕ್ರಮ ಏನಿದೆ, ಮುಖ್ಯ ಕಾರ್ಯನಿರ್ವಾಹಕರಿಗೆ ನಮ್ಮ ನಮ್ಮ ಸಂಸ್ಥೆಯನ್ನ ಯಾವ ರೀತಿ ನಡೆಸ್ಕೋಬೇಕು, ಕಾಯ್ದೆಬದ್ಧವಾಗಿ ನಿಯಮಬದ್ಧವಾಗಿ ನಮ್ಮ ಸಂಸ್ಥೆಯನ್ನು ನಡೆಸ್ಕೊಳ್ಳೋ ಹೋಗ್ಲಿಕ್ಕೆ ಈ ಒಂದು ತರಬೇತಿ ಕಾರ್ಯಕ್ರಮ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ. ನಿರಂತರವಾಗಿ ತರಬೇತಿಗಳು ಸಂಯುಕ್ತ ಸಹಕಾರಿಯಿಂದ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಆದರೆ ಏನಾಗ್ತಿತ್ತು ಅಂದರೆ ಆ ಟೈ ಸಂದರ್ಭಕ್ಕೆ ಏನು ಬೇಕು ಆ ಸಂದರ್ಭಕ್ಕೆ ಅನುಗುಣವಾಗಿ ನಾವು ತರಬೇತಿ ಕಾರ್ಯಕ್ರಮವನ್ನು ಯೋಜನೆ ಮಾಡಬೇಕು ಅಂತೇಳಿ ನಾವು ಈಗ ನಮ್ಮ ಮೈಸೂರು ಪ್ರಾಂತೀಯ ಕಚೇರಿಯಿಂದ ಯೋಜನೆ ಮಾಡಿದ್ವಿ. ಅದಕ್ಕೋಸ್ಕರ ಏನು ಏಪ್ರಿಲ್ ಮೂವತ್ತರೊಳಗೆ ಆಡಿಟ್ ನಮ್ಮ ಆಡಿಟ್ ತಖ್ತೆಗಳನ್ನ ನೀಡಬೇಕು ಅನ್ನೋ ದೃಷ್ಟಿಯಿಂದ ಇದಕ್ಕೋಸ್ಕರ ಈ ತರಬೇತಿಯನ್ನು ನಾವು ಏಪ್ರಿಲ್ ಒಳಗೇ ಈ ತರಬೇತಿಯನ್ನು ಮಾಡ್ತಾ ಇದ್ದೀವಿ. ಏನಾಗುತ್ತೆ ಅಂದರೆ ಕೆಲವೊಂದ್ಸತಿ ಕಾಯ್ದೆಗಳು ತಿದ್ದುಪಡಿ ಆಗುತ್ತೆ, ನಿಯಮಗಳು ಬದಲಾವಣೆ ಆಗ್ತಾ ಇರ್ತದೆ. ಅದನ್ನು ಜೊತೆಗೆ ಇನ್ಕಮ್ ಟ್ಯಾಕ್ಸ್ನ ಆ್ಯಕ್ಟ್ಗಳು ಇದನ್ನೆಲ್ಲ ಬದಲಾವಣೆ ಆಗ್ತಾ ಇದ್ದಾಗ ಅದನ್ನು ಆವಾಗ ಅವಾಗೆ ಅವ್ರಿಗೆ ತಿಳಿಸ್ತಾ ಹೋದಾಗ ಈ ರೀತಿ ಅವ್ರಿಗೆ ಅದನ್ನು ಅಪ್ಡೇಟ್ ಆಗಲಿಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಿರಂತರವಾಗಿ ತರಬೇತಿ ಆಗ್ತಾ ಇದೆ. ಅದನ್ನು ಟೈಮ್ಲಿ ಮಾಡುವಂಥ ಪ್ರಯತ್ನವನ್ನು ನಮ್ಮ ಆಡಳಿತ ಮಂಡಳಿ ಇದ್ರ ಬಗ್ಗೆ ಆ, ಒಂದು ಇದು ಯೋಜನೆಯನ್ನ ಇಟ್ಕೊಂಡಿದೆ. ಅದನ್ನು ನಾವು ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಖಂಡಿತವಾಗ್ಲೂ ನಿರ್ದೇಶಕರು ಈ ರೀತಿಯ ತರಬೇತಿಗಳು ಅವಶ್ಯಕತೆ ಇದೆ. ನಮಗೆ ಇದ್ರ ಬಗ್ಗೆ ಕ್ರಿಯಾ ಯೋಜನೆಯನ್ನು ಹಾಕೊಂಡಿದ್ವಿ. ಇವತ್ತು ನಾವು ಸಿಇಒಗಳನ್ನ ಕರೆದಿದ್ವಿ. ಅದೇ ರೀತಿ ನಿರ್ದೇಶಕರಿಗೂ ತರಬೇತಿ ಕಾರ್ಯಕ್ರಮಗಳು, ಬೇರೆ ಬೇರೆ ತರಬೇತಿ ಕಾರ್ಯಕ್ರಮಗಳು, ನಿರ್ದೇಶಕರಿಗೋಸ್ಕರನೇ ತರಬೇತಿ ಕಾರ್ಯಕ್ರಮಗಳು, ಎಲ್ಲ ಸೌಹಾರ್ದ ಸಹಕಾರಿಗಳು ನಿರ್ದೇಶಕರುಗಳು ಪ್ರಾಯಶಃ ಒಂದು ಕನಿಷ್ಠ ಒಂದು ಸಂಸ್ಥೆಯಿಂದ ಹತ್ತರಿಂದ ಹದಿನೇಳು ಜನರವರೆಗೆ ನಿರ್ದೇಶಕರುಗಳು ಇರ್ತಾರೆ. ಅವ್ರನ್ನ ಕರೆದು ತರಬೇತಿ ಕಾರ್ಯಕ್ರಮ ಮಾಡುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಅದರ ಬಗ್ಗೆನೂ ಮೈಸೂರು ಪ್ರಾಂತೀಯ ಕಚೇರಿಯಿಂದ ಅದನ್ನ ಮಾಡ್ತಾ ಇದ್ದೀವಿ. ಸೌಹಾರ್ದ ಸಹಕಾರಿ ಕ್ಷೇತ್ರ ಏನಿದೆ ಇವತ್ತು, ಆ, ಸಹಕಾರಿ ಕ್ಷೇತ್ರದಲ್ಲಿ ಯುವಕರನ್ನ ಕಾಣಬೇಕು ಅಂತ ಹೇಳಿದ್ರೆ, ಮಹಿಳೆಯರನ್ನ ಕಾಣಬೇಕು ಅಂತ ಹೇಳಿದ್ರೆ, ಅದರಲ್ಲೂ ವಿಶೇಷವಾಗಿ ಎರಡ್ ಸಾವಿರದ ಒಂದರಲ್ಲೇ ಜಾರಿಗೆ ಬಂದಂತ ನೈನ್ಟೀನ್ ನೈನ್ಟಿ ಸೆವೆನ್ ಸೌಹಾರ್ದ ಕಾಯ್ದೆ, ಇದು ಜ ಜನರಿಗೆ ತುಂಬಾ ಹತ್ತಿರ ಆಗುವಂತ ಕಾಯ್ದೆ ಆಗಿದೆ. ಯಾಕಂದ್ರೆ ಇಲ್ಲಿ ಜನರು ಯಾರು ಸಹಕಾರ ಕ್ಷೇತ್ರಕ್ಕೆ ಭೇಟಿ ನೀಡದೇ ಇರುವಂತ, ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಸಹಕಾರ ಕ್ಷೇತ್ರ ಅಂತ ಹೇಳಿದ್ರೆ ಏಜ್ ಓಲ್ಡ್ ಪೀಪಲ್ಗಳು ಮಾತ್ರ ಇರುವಂತ ಅಂತೇಳಿ ನಮ್ಮೆಲ್ಲರ ಆ, ಗಮನದಲ್ಲಿರುವಂಥದ್ದು. ಆದರೆ ಇವತ್ತು ಯುವಕರು ಸಹಕಾರ ಕ್ಷೇತ್ರಕ್ಕೆ ಬರಬೇಕು, ಮಹಿಳೆಯರು ಸಹಕಾರ ಕ್ಷೇತ್ರಕ್ಕೆ ಬರಬೇಕು. ಈ ಏನು ಒಂದು ನಿ- ಆ, ಇದಿದೆ, ಆಸಕ್ತ ವಲಯಗಳು ಸಹಕಾರ ಕ್ಷೇತ್ರದ ಕಡೆ ಬರಬೇಕು ಅಂತ ಹೇಳಿದ್ರೆ ಸೌಹಾರ್ದ ಕಾಯ್ದೆ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದೆ. ನಮ್ಮದೇ ಒಂದು ಸಹಕಾರಿ ಸಂಸ್ಥೆಯನ್ನ ಬಿಡ್- ಆ, ಬೆಳೆಸ್ ಆ, ಕಟ್ ಕಟ್ಟಲಿಕ್ಕೆ ಅವಕಾಶ ಇದೆ. ಹತ್ತು ಜನ ಪ್ರಮೋಟರ್ಸ್ಗಳು ಸೇರಿ ಒಂದು ಸಹಕಾರಿ ಸಂಸ್ಥೆಗಳನ್ನ ಪ್ರ- ಆ, ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಸದಸ್ಯರನ್ನ ಸೇರಿ ಕನಿಷ್ಠ ಒಂದು ಇನ್ನೂರು ಜನ ಸದಸ್ಯರನ್ನ ಸೇರಿಸಿಕೊಂಡು ನಮ್ಮ ಆರ್ಥಿಕ ಬೇಡಿಕೆಯನ್ನ ಪೂರೈಸುವ ನಿಟ್ಟಿನಲ್ಲಿ ಒಂದು ಸಹಕಾರಿ ಸಂಸ್ಥೆಯನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತು ಸೌಹಾರ್ದ ಕಾಯ್ದೆ ಅವಕಾಶ ಕೊಟ್ಟಿದೆ. ರಾಜ್ಯದಲ್ಲಿ ಆರು ಸಾವಿರದ ಮುನ್ನೂರಕ್ಕೂ ಹೆಚ್ಚಿನ ಸಂಸ್ಥೆಗಳು ಕಾರ್ಯವನ್ನ ನಿರ್ವಹಿಸಿದೆ, ಯಶ- ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದೆ. ಎಲ್ಲೋ ಪಾಯಿಂಟ್ ಒನ್ ಪರ್ಸೆಂಟ್ ಸಂಸ್ಥೆಗಳು ಆ ಕಾಯ್ದೆಯ ಉದ್ದೇಶವನ್ನ ಬೇರೆ ರೀತಿ ದುರುಪಯೋಗ ಪಡಿಸಿಕೊಂಡು ಇರಬಹುದು. ಹಾಗಂತೇಳಿ ಕಾಯ್ದೆಯೇ ತಪ್ಪು ಅಂತಲ್ಲ, ಬಟ್ ಅದನ್ನ ದುರುಪಯೋಗದಲ್ಲಿ ಹಂತ ಹಂತವಾಗಿ ನಾವು ಅದನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ನಿ- ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಆ, ಜೊತೆಗೆ ನಮ್ಮ ಆಡಳಿತ ಮಂಡಳಿಯು ಇದ್ರ ಬಗ್ಗೆ ಹೆಚ್ಚಿನ ಪ್ರಯತ್ನ ಪ್ರಯ ಇದನ್ನ ಮಾಡಬೇಕು ಅಂತೇಳಿ ನಮಗೆ ಆ, ನಿರ್ದೇಶನ ಕೊಟ್ಟಿದೆ. ಜೊತೆಗೆ ನಮ್ಮ ಸಿದ್ಧ ಸಿಬ್ಬಂದಿ ವರ್ಗವು ಇದನ್ನು ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದೆ. ಓಕೆ, ಅಲ್ಲ, ಇದು ಏನಾಗುತ್ತೆ ಸರ್, ಉಪವಿಧಿಗಳು ಅನ್ನ ಪಾಲ್ ಪಾಲನೆ ಮಾಡಲೇಬೇಕು ಒಂದು ಸಹಕಾರಿ ಸಂಸ್ಥೆ. ಜೊತೆಗೆ ಸರ್ಕಾರದ ನಿಯಮಗಳೇನಿದೆ ಅದನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತೆ. ಅದರಲ್ಲಿ ಏನೂ ಕಾಂಪ್ರಮೈಸ್ ಇಲ್ಲ. ಎಲ್ಲೋ ರಿಸರ್ವೇಷನ್ಗಳು ಏನಾಗುತ್ತೆ, ಹೆಚ್ಚಿನ ಸಂಸ್ಥೆಗಳು ರಿಸರ್ವೇಷನ್ ಫಾಲೋ ಮಾಡುತ್ತೆ. ಕೆಲವು ಏನಾಗುತ್ತೆ, ಇದು democratic setup sir, nomination file ಮಾಡ್ಲಿಕ್ಕೆ ಅವಕಾಶ ಇದ್ದೇ ಇರುತ್ತೆ. ಆ ಸಂದರ್ಭದಲ್ಲಿ ನಾಮಿನೇಷನ್ ಫೈಲ್ ಮಾಡದೆ ಖಾಲಿ ಇರುವಂಥದ್ದು ಇರಬಹುದು. ಬಿಟ್ರೆ ಅದನ್ನು ನಾವೀಗ ಆ, ಯಾವ- ಎಲ್ರಿಗೂ ಆ ರೀತಿಯ ಒಂದು ಇದನ್ನು ಕೊಡ್ತಾ ಇದೀವಿ. ಎಲ್ಲರೂ ರಿಸರ್ವೇಷನ್ ಪಾಲನೆ ಮಾಡಬೇಕು, ಸಾಮಾಜಿಕ ನ್ಯಾಯ ಎಲ್ಲರಿಗೂ ಕೊಡಬೇಕು ಅನ್ನೋದನ್ನ ಮಾಡ್ತಾ ಇದೀವಿ. ಅದಕ್ಕೇನು ಸಹಕಾರಿ ಕ್ಷೇತ್ರ ಹೊರತಲ್ಲ, ಬಟ್ ಎಲ್ಲರನ್ನ ಸೇರಿಸ್ಕೊಂಡು ನಾವು ಸಹಕಾರಿ ವ್ಯವಸ್ಥೆಯನ್ನ ಬೆಳೆಸ್ಕೊಂಡು ಹೋಗಬೇಕಾಗತ್ತೆ. ಅದ್ರ ಬಗ್ಗೆ ನಾವು ನಿರಂತರ ಅಂತೂ ಪ್ರಯತ್ನ ಅಂತ ಮಾಡ್ತಾ ಇದ್ದೀವಿ. ಆ ಥರದ್ದು ಯಾವುದೇ ನೀವು ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಪ್ರ- ಕ್ರಮ ಇಡ್ತೀವಿ ಸರ್. ಗುರುಪ್ರಸಾದ್ ಬಂಗೇರ ಅಂತೇಳಿ, ಪ್ರಾಂತೀಯ ಅಧಿಕಾರಿ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ, ಮೈಸೂರು ಡಿವಿಷನ್.